ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, KSET ಪರೀಕ್ಷೆಗೆ ಸಂಬಂಧಪಟ್ಟಾಗ ಈಗಾಗಲೇ ನೋಟಿಫಿಕೇಶನ್ ಬಂದಿದೆ. ನವೆಂಬರ್ 2ನೇ ತಾರೀಕು KSET ಪರೀಕ್ಷೆ ನಡೀಲಿಕ್ಕೆ ಇದೆ. ಸೊ ಈ ಒಂದು KSET ಪರೀಕ್ಷೆಗೆ ಸಂಬಂಧಪಟ್ಟಾಗೆ KSET ಪರೀಕ್ಷೆಯ ಸಿಲೆಬಸ್ ಯಾವ ರೀತಿ ಇರುತ್ತೆ, ಹಾಗೆಯೇ KSET ಪರೀಕ್ಷೆಯ ವಿಧಾನ ಹೇಗೆ, ಕ್ವಶನ್ ಪೇಪರ್ನ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಎಷ್ಟು ಪೇಪರ್ ಇರುತ್ತೆ, ಸೊ ಇದೆಲ್ಲದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ, ಹಾಗೆಯೇ ಸ್ಪೆಸಿಫಿಕಲಿ ಜನರಲ್ ಪೇಪರ್ನ ಸಿಲೆಬಸ್ ಅನ್ನ ನಾನು ಡೀಟೇಲ್ ಆಗಿ ಹೇಳುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಹಾಗೆಯೇ ಇಲ್ಲಿ ನಾನು ಏನು ಹೇಳ್ತೇನೆ, ಈ ಸಿಲೆಬಸ್ನ ಕಾಪಿಯನ್ನು ನಮ್ಮ Telegram channel ಅಲ್ಲಿ ಕೊಟ್ಟಿರ್ತೇವೆ. ಸೊ ಈ Telegram ಚಾನಲ್ನ ಲಿಂಕನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಸೊ ನೀವು ಸಿಲೆಬಸ್ ಅನ್ನ ಪಡ್ಕೊಳ್ಬಹುದು. ಹಾಗೆಯೇ ವೆಬ್ಸೈಟ್ನ ಮುಖಾಂತರ ಕೂಡ ನೀವು ಸಿಲೆಬಸ್ ಅನ್ನ ಪಡ್ಕೊಳ್ಬಹುದು. ಸ್ನೇಹಿತರೆ, ನಿಮ್ಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ KSET ಪರೀಕ್ಷೆ ಒಟ್ಟು 33 ಸಬ್ಜೆಕ್ಟ್ಗಳಲ್ಲಿ ಈ ವರ್ಷ ನಡೀಲಿಕ್ಕಿದೆ. ಸೊ KSET ಪರೀಕ್ಷೆಯಲ್ಲಿ ಒಟ್ಟು 2 ಪತ್ರಿಕೆಗಳಿದೆ, ಪೇಪರ್ 1 ಮತ್ತು ಪೇಪರ್ 2. ಸೊ ಪೇಪರ್ 1 ಜನರಲ್ ಆಗಿರುವಂತಹ ಪೇಪರ್, ಎಲ್ಲರೂ ಕೂಡ ಕಾಮನ್ ಆಗಿರುವಂತಹ ಪೇಪರ್, ಇದನ್ನ ಜನರಲ್ ಪೇಪರ್ ಅಂತ ಕರಿತೇವೆ. ಪೇಪರ್ 1 ಜನರಲ್ ಪೇಪರ್, ನಿಮ್ಮ ಸಬ್ಜೆಕ್ಟ್ ಯಾವುದೇ ಆಗಿರಲಿ, PG subject ಯಾವುದೇ ಆಗಿರಲಿ, ಜನರಲ್ ಪೇಪರ್ ಎಲ್ಲರೂ ಕೂಡ ಕಾಮನ್ ಆಗಿರುವಂತದ್ದು. ಹಾಗೆಯೇ ಪೇಪರ್ 2 ಇದು ನಿಮ್ಮ PG ಸಬ್ಜೆಕ್ಟ್ಗೆ ಸಂಬಂಧಪಟ್ಟಾಗಿರುವಂತಹ ಪೇಪರ್. ಸೊ ಇಲ್ಲಿ ನೋಟಿಫಿಕೇಶನ್ ಅಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಸೊ ಪರೀಕ್ಷೆ 2/11/2025 ನವೆಂಬರ್ 2ನೇ ತಾರೀಕಿಗೆ ನಡೀಲಿಕ್ಕಿದೆ. ಒಟ್ಟು 2 ಪತ್ರಿಕೆಗಳು, ಪೇಪರ್ 1 ಅಂಡ್ ಪೇಪರ್ 2. ಪೇಪರ್ 1 100 ಮಾರ್ಕ್ಸ್ಗೆ ಒಟ್ಟು 50 ಪ್ರಶ್ನೆಗಳನ್ನ ಒಳಗೊಂಡಿರ್ತದೆ ಆ ಪತ್ರಿಕೆ. ಹಾಗೆಯೇ ಪೇಪರ್ 2 200 ಅಂಕಗಳಿಗೆ ಒಟ್ಟು 100 ಪ್ರಶ್ನೆಗಳನ್ನ ಒಳಗೊಂಡಿರ್ತದೆ. ಪ್ರತಿಯೊಂದು ಪ್ರಶ್ನೆ ಕೂಡ ಎರಡೆರಡು ಅಂಕಗಳು, ಯಾವುದೇ ಋಣಾತ್ಮಕ ಅಂಕಗಳು ಇರೋದಿಲ್ಲ, ನೆಗೆಟಿವ್ ಮಾರ್ಕ್ಸ್ ಇಲ್ಲ. ಸೊ ಹಾಗೆಯೇ ಪರೀಕ್ಷೆಯ ಅವಧಿ 3 ಗಂಟೆಗಳು, 3 ಗಂಟೆಗಳ ಕಾಲಾವಕಾಶವನ್ನು ನಿಮಗೆ KSET ಪರೀಕ್ಷೆಗೆ ಕೊಡ್ತಾರೆ. ಪತ್ರಿಕೆ 2ರ ಒಂದು ಮಹತ್ವವನ್ನು ಕೊಟ್ಟಿದ್ದಾರೆ. ಸೊ ಪತ್ರಿಕೆ ಒಂದು ಸಾಮಾನ್ಯ ಪತ್ರಿಕೆಯಾಗಿದ್ದು ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ ಮತ್ತು ಬೌದ್ಧಿಕ ಸಾಮರ್ಥ್ಯಗಳನ್ನ ಪರೀಕ್ಷಿಸುವುದಕ್ಕಾಗಿ ಈ ಒಂದು ಪತ್ರಿಕೆಯನ್ನ ಇಡಲಾಗಿರುವಂತದ್ದು. ಜನರಲ್ ಪೇಪರ್ನ title general paper on teaching and research aptitude ಅಂತೇಳಿ ಟೈಟಲ್ ಇದೆ. ಸೊ ಇದರ ಉದ್ದೇಶ ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ ಮತ್ತು ಬೌದ್ಧಿಕ ಸಾಮರ್ಥ್ಯಗಳನ್ನ ಪರೀಕ್ಷಿಸುವುದು ಆಗಿರ್ತದೆ. ಸೊ ಈ ಪತ್ರಿಕೆಯು ಅಭ್ಯರ್ಥಿಗಳ ಸಾಮಾನ್ಯ ಪತ್ರಿಕೆಯಾಗಿದ್ದು ಸಾಮಾನ್ಯ ಜ್ಞಾನ, ಬೋಧನೆ ಹಾಗೂ ಸಂಶೋಧನೆಯ ಅಭಿರುಚಿಗೆ ಸಂಬಂಧಿಸಪಟ್ಟಂತಹ ಪ್ರಶ್ನೆಗಳನ್ನ ಅಲ್ಲಿ ಕೇಳಲಾಗ್ತದೆ. ಹಾಗೆಯೇ ಅಭ್ಯರ್ಥಿಗಳ ಸಾಮಾನ್ಯ ತಿಳುವಳಿಕೆಗಳನ್ನ ಗ್ರಹಿಸುವ ಮತ್ತು ಯೋಚನಾ ಸಾಮರ್ಥ್ಯವನ್ನ ಅಳೆಯುವಂತದ್ದಾಗಿರುತ್ತದೆ. ಈ ಪತ್ರಿಕೆಯು 50 ಬಹು ಆಯ್ಕೆಯ ಪ್ರಶ್ನೆಗಳನ್ನ ಒಳಗೊಂಡಿದ್ದು ಪ್ರತಿ ಪ್ರಶ್ನೆಗೆ 2 ಅಂಕಗಳು ಇರ್ತವೆ, ಯಾವುದೇ ಋಣಾತ್ಮಕ ಅಂಕಗಳು ಇರೋದಿಲ್ಲ. ಹಾಗೆಯೇ ಪತ್ರಿಕೆ 2 ಪೇಪರ್ 2 ಇದು ನಿಮ್ಮ ಸಬ್ಜೆಕ್ಟ್ ಪೇಪರ್, ವಿಷಯ ಪತ್ರಿಕೆ. ನೀವು PGಯಲ್ಲಿ ಯಾವ ಸಬ್ಜೆಕ್ಟ್ ಅನ್ನ ಸ್ಟಡಿ ಮಾಡಿರ್ತೀರೋ ಆ ಸಬ್ಜೆಕ್ಟ್ ಅನ್ನ ನೀವು KSET ಪರೀಕ್ಷೆಯಲ್ಲಿ ತೆಗೆದುಕೊಳ್ಳಬೇಕು. ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಇಲ್ಲಿ ಕೇಳಲಾಗ್ತದೆ. ಈ ಪತ್ರಿಕೆಯು ಅಭ್ಯರ್ಥಿಯು ಆಯ್ಕೆ ಮಾಡಿದಂತಹ ವಿಷಯದ್ದಾಗಿರುತ್ತದೆ. ಈ ಪತ್ರಿಕೆಯು ಆಯ್ಕೆ ಮಾಡಿದ ವಿಷಯಗಳಲ್ಲಿ 100 ಕಡ್ಡಾಯ ಬಹು ಆಯ್ಕೆಯ ಪ್ರಶ್ನೆಗಳನ್ನ ಒಳಗೊಂಡಿದ್ದು ಪ್ರತಿ ಪ್ರಶ್ನೆಗೂ 2 ಅಂಕಗಳಿರ್ತವೆ. ಗರಿಷ್ಠ 200 ಅಂಕಗಳಿಗೆ ಪರೀಕ್ಷೆ ನಡೀತದೆ. 2 ಪತ್ರಿಕೆಗಳು ಸೇರಿ ಒಟ್ಟು 300 ಅಂಕಗಳಿಗೆ KSET ಪರೀಕ್ಷೆ ನಡೆಯುವಂಥದ್ದು. ಸೊ 300 ಅಂಕಗಳಲ್ಲಿ ನೀವು ಎಷ್ಟು ಅಂಕಗಳನ್ನ ಗಳಿಸಿರ್ತೀರಿ ಅಂತೇಳಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಅದರ ಆಧಾರದ ಮೇಲೆ ಕಟ್ ಆಫ್ ಅನ್ನ ಪ್ರಕಟ ಮಾಡ್ತಾರೆ. ಆ ಕಟ್ ಆಫ್ ನ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಅಭ್ಯರ್ಥಿಗಳು ಕೂಡ KSET ಪರೀಕ್ಷೆಯಲ್ಲಿ ಎಲಿಜಿಬಿಲಿಟಿಯನ್ನ ಗಳಿಸ್ತಾರೆ. ಸೊ KSET ಪರೀಕ್ಷೆಯ ರಿಸಲ್ಟ್ ಅನ್ನ ಯಾವ ರೀತಿ ಅನೌನ್ಸ್ ಮಾಡ್ತಾರೆ ಅಂತ ಹೇಳಿದ್ರೆ, UGC ಮಾರ್ಗಸೂಚಿಗಳ ಪ್ರಕಾರ KSET ಮಾನದಂಡವು UGC ನೆಟ್ನ ಮಾನದಂಡದ ಪ್ರಕಾರವಾಗಿರ್ತದೆ. ಇದು ಅಂತಿಮ ಮತ್ತು ಅಭ್ಯರ್ಥಿಗಳು ಇದಕ್ಕೆ ಬಾಧ್ಯರಾಗಿರಬೇಕಾಗ್ತದೆ ಅಂತ ಹೇಳಿದ್ದಾರೆ. ಸೊ UGC net central level ಅಲ್ಲಿ UGC net ಪರೀಕ್ಷೆ ಯಾವ ರೀತಿ ನಡೀತದೋ ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ KSET ಪರೀಕ್ಷೆಯನ್ನ KEA ನಡೆಸುವಂತದ್ದು. UGC ಎಲ್ಲ ಗೈಡ್ಲೈನ್ಸ್ಗಳು KSET ಪರೀಕ್ಷೆಗೆ ಅಪ್ಲೈ ಆಗ್ತದೆ ಅಂತ ಹೇಳಿದ್ದಾರೆ. ಸೊ ಇಲ್ಲೇ ನೋಟಿಫಿಕೇಶನ್ ಅಲ್ಲಿ ಎಲಿಜಿಬಿಲಿಟಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ಅದನ್ನು ಸಪರೇಟ್ ವಿಡಿಯೋದಲ್ಲಿ ಹೇಳ್ತೇನೆ, ಯಾವ ರೀತಿ ನೀವು ಸ್ಕೋರ್ ಮಾಡಬೇಕು, ಎಷ್ಟು ಸ್ಕೋರ್ ಮಾಡಿದ್ರೆ ನೀವು ಕ್ವಾಲಿಫೈ ಆಗ್ತೀರಿ, ಎಲಿಜಿಬಲ್ ಆಗ್ತೀರಿ ಅನ್ನೋದ್ರ ಬಗ್ಗೆ ಸಪರೇಟ್ ಆದಂತಹ ಮಾಹಿತಿಯನ್ನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಸೊ ಈಗ ಜಸ್ಟ್ ಸಿಲೆಬಸ್ ಯಾವ ರೀತಿ ಇರುತ್ತೆ, ಮುಖ್ಯವಾಗಿ ಜನರಲ್ ಪೇಪರ್ನ ಸಿಲೆಬಸ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸೊ ನೀವು KSET ಪರೀಕ್ಷೆಯ ಒಂದು ಸಿಲೆಬಸ್ ಅನ್ನ ನೀವು KEA ಅಧಿಕೃತ ವೆಬ್ಸೈಟ್ನಲ್ಲಿ KSET ಸೆಕ್ಷನ್ಗೆ ಹೋಗಿ ಪಡಿಬಹುದು. ಸೊ ಈ ವರ್ಷದ KSET ಪರೀಕ್ಷೆಗೆ ಸಂಬಂಧಪಟ್ಟಂತಹ ಲಿಂಕ್ನಲ್ಲಿ ಸಿಲೆಬಸ್ ಅನ್ನು ಕೊಟ್ಟಿಲ್ಲ. ನೀವು ಪ್ರೀವಿಯಸ್ ಇಯರ್ ಲಿಂಕ್ ಅನ್ನು ಓಪನ್ ಮಾಡಿದಾಗ ಇಲ್ಲಿ KSET ಪಠ್ಯಕ್ರಮ ಅಂತೇಳಿ ನಿಮಗೆ ಒಂದು ಲಿಂಕ್ ಸಿಗುತ್ತೆ, KSET ಪಠ್ಯಕ್ರಮ. ಸೊ ಇದನ್ನ ಕ್ಲಿಕ್ ಮಾಡಿದಾಗ KSET ಪರೀಕ್ಷೆಯಲ್ಲಿರುವಂತಹ ಎಲ್ಲ ಸಬ್ಜೆಕ್ಟ್ಗಳ ಪಠ್ಯಕ್ರಮವನ್ನು ನೀವು ನೋಡ್ಬೋದು, ಸಿಲೆಬಸ್ ಅನ್ನ ನೋಡ್ಬೋದು, ಇನ್ಕ್ಲೂಡಿಂಗ್ ಜನರಲ್ ಪೇಪರ್, ಸಾಮಾನ್ಯ ವಿಷಯದ ಪಠ್ಯಕ್ರಮ ಕೂಡ ಇದೆ. ಸೊ ಇದನ್ನ ಕ್ಲಿಕ್ ಮಾಡಿದಾಗ ನಿಮಗೆ ಜನರಲ್, ಸೊ ನಿಮ್ಮ ಸಬ್ಜೆಕ್ಟ್ ಯಾವುದು ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಓಪನ್ ಆಗುತ್ತೆ. ಸೊ ಈಗ ನಾನು ಜನರಲ್ ಪೇಪರ್ನ ಸಿಲೆಬಸ್ ಅನ್ನು ಇಲ್ಲಿ ಓಪನ್ ಮಾಡ್ತೇನೆ ನೋಡಿ. ಸೊ ಜನರಲ್ ಪೇಪರ್ನ ಸಿಲೆಬಸ್ ಅನ್ನ ನೀವು ಇಲ್ಲಿ ನೋಡಬಹುದು. ಸೊ ಜನರಲ್ ಪೇಪರ್ನ title general paper on teaching and research aptitude. ಇದರ ಸಬ್ಜೆಕ್ಟ್ ಕೋಡ್ 00. ಇದು 100 ಅಂಕಗಳಿಗೆ 50 ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆ ಕೂಡ ಎರಡೆರಡು ಅಂಕಗಳು, ಬಹು ಆಯ್ಕೆಯ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಸೊ KSET ನ ಪೇಪರ್ 1 ಜನರಲ್ ಪೇಪರ್ನ title general paper on teaching and research aptitude. ಇದು ಒಟ್ಟು 100 ಅಂಕಗಳಿಗೆ ಇರುವಂತಹ ಪ್ರಶ್ನೆ ಪತ್ರಿಕೆ, ಒಟ್ಟು 50 ಪ್ರಶ್ನೆಗಳಿರ್ತವೆ. ಸೊ ಈ ಕ್ವಶನ್ ಪೇಪರ್ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ವರ್ಷನಲ್ಲಿ ಕೂಡ ಇರ್ತದೆ. ಒಂದೇ ಕ್ವಶನ್ ಪೇಪರ್ ಅಲ್ಲಿ ಎರಡೂ ವರ್ಷನ್ಗಳು ಕೂಡ ಇರ್ತವೆ. ಸೊ ನಿಮಗೆ ಯಾವ ವರ್ಷನ್, ಯಾವ ಮಾಧ್ಯಮ ಈಸಿ ಆಗುತ್ತೋ ಸೊ ಅದನ್ನ ನೋಡಿ ನೀವು ಪ್ರಶ್ನೆಗಳಿಗೆ ಆನ್ಸರ್ ಅನ್ನ ಮಾಡಬಹುದು. ಸೊ KSET ಪರೀಕ್ಷೆಯ ಜನರಲ್ ಪೇಪರ್ನ ಸಿಲೆಬಸ್ನಲ್ಲಿ ಒಟ್ಟು 10 ಯೂನಿಟ್ಗಳನ್ನ ಕೊಟ್ಟಿದ್ದಾರೆ, 10 ಯೂನಿಟ್ಗಳು. ಸೊ ಪ್ರತಿ ಯೂನಿಟ್ ಇಂದ ಕೂಡ ಐದೈದು ಪ್ರಶ್ನೆಗಳು ಬರ್ತವೆ, ಪ್ರತಿಯೊಂದು ಪ್ರಶ್ನೆ ಕೂಡ ಎರಡೆರಡು ಅಂಕಗಳು. ಹಾಗಾಗಿ ಪ್ರತಿಯೊಂದು ಯೂನಿಟ್ ಇಂದ ಕೂಡ 10 ಅಂಕಗಳಿಗೆ ಪ್ರಶ್ನೆಗಳು ಬರ್ತವೆ. ಸೊ ಇಲ್ಲಿ ನೋಡಿ, ಪೇಪರ್ 1 ಅನ್ನು ಇಟ್ಟಿರುವಂತಹ ಉದ್ದೇಶವನ್ನ ಕೊಟ್ಟಿದ್ದಾರೆ. ಸೊ ನಾನು ಇಲ್ಲಿ ಕನ್ನಡ ಭಾಷೆಯಲ್ಲಿ ಕೂಡ, ಕನ್ನಡ ವರ್ಷನಲ್ಲಿ ಕೂಡ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೊ ನೀವು ಇಲ್ಲಿ ನೋಡಬಹುದು, ಇದನ್ನ ಕಾಪಿಯನ್ನ, ಸೊ ಇದರ ಕಾಪಿಯನ್ನು ನಮ್ಮ Telegram channel ಅಲ್ಲಿ ಕೊಟ್ಟಿರ್ತೇವೆ. ಸೊ ಇನ್ನು ಫಸ್ಟ್ ಯೂನಿಟ್ ಬೋಧನಾ ಅಭಿಕ್ಷಮತೆ, ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ ಹೇಳಿ ಕರೀತಾರೆ. ಸೊ ಈ ಟೀಚಿಂಗ್ ಆಪ್ಟಿಟ್ಯೂಡ್ ಅಲ್ಲಿ ಏನೆಲ್ಲ ಸಿಲೆಬಸ್ ಇದೆ ಅಂತ ಹೇಳಿ ನಾನು ಇಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೇನೆ. ಸೊ ಇಲ್ಲಿ ಬೋಧನೆಯ ಪರಿಕಲ್ಪನೆಗಳು, ಉದ್ದೇಶಗಳು, ಆಬ್ಜೆಕ್ಟಿವ್ಸ್, ಬೋಧನಾ ಆಯಾಮಗಳು, ಡೈಮೆನ್ಷನ್ಸ್ ಆಫ್ ಟೀಚಿಂಗ್, ಸ್ಮರಣೆ, ಮೆಮೊರಿ ಅಂಡ್ ಪ್ರತಿಫಲಿತ ಬೋಧನೆ, ರಿಫ್ಲೆಕ್ಟಿವ್ ಟೀಚಿಂಗ್, ಗುಣಲಕ್ಷಣಗಳು, ಕ್ಯಾರೆಕ್ಟರಿಸ್ಟಿಕ್ಸ್ ಅಂಡ್ ಫಂಡಮೆಂಟಲ್ ರಿಕ್ವೈರ್ಮೆಂಟ್ಸ್, ಕಲಿಕಾರ್ಥಿಯ ಗುಣಲಕ್ಷಣಗಳು, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಲರ್ನರ್, ಅಡೋಲಸೆನ್ಸ್, ವಯಸ್ಕ ಕಲಿಕಾರ್ಥಿಗಳ ಗುಣಲಕ್ಷಣಗಳು, ಹಾಗೆಯೇ ಶೈಕ್ಷಣಿಕ, ಸಾಮಾಜಿಕ, ಭಾವನಾತ್ಮಕ ಮತ್ತು ಜ್ಞಾನಾತ್ಮಕ ಇದರ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಕಲಿಕಾರ್ಥಿಗಳ ಗುಣಲಕ್ಷಣಗಳಿಗೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿಗಳ ವೈಯಕ್ತಿಕ ಭಿನ್ನತೆಗಳು, individual differences of learners and ಬೋಧನೆಯ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳು, ಫ್ಯಾಕ್ಟರ್ಸ್ ಎಫೆಕ್ಟಿಂಗ್ ಆನ್ ಟೀಚಿಂಗ್, ಬೋಧಕ ಕಲಿಕಾರ್ಥಿ ಪೂರಕ ವಿಷಯಗಳು, ಬೋಧನಾ ಸೌಲಭ್ಯಗಳು, ಕಲಿಕಾ ಸಂಸ್ಥೆ ಮತ್ತು ಕಲಿಕಾ ವಾತಾವರಣ, ಹಾಗೆಯೇ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧನಾ ವಿಧಾನಗಳು, ಶಿಕ್ಷಕ ಕೇಂದ್ರಿತ ವರ್ಸಸ್ ಕಲಿಕಾರ್ಥಿ ಕೇಂದ್ರಿತ ಪರೀಕ್ಷಾ ಪದ್ಧತಿಯ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಈ ಪ್ರಶ್ನೆಗೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು KSET ಪರೀಕ್ಷೆಯಲ್ಲಿ ಕೂಡ ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ಹಾಗೆಯೇ ಕೇಂದ್ರಿತ ಬೋಧನಾ ವಿಧಾನ, ಆಫ್ಲೈನ್ ಆನ್ಲೈನ್ ಬೋಧನಾ ವಿಧಾನಗಳು, ಸ್ವಯಂ ಸ್ವಯಂ ಪ್ರಭಾ, MOOC ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಪೋರ್ಟಲ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಪ್ರತಿಯೊಂದು KSET ಪರೀಕ್ಷೆಯಲ್ಲಿ ಕೂಡ ರಿಪೀಟ್ ಆಗಿದ್ದಾವೆ. ಹಾಗೆಯೇ ಬೋಧನಾ ಪೂರಕ ವ್ಯವಸ್ಥೆ, ಸಾಂಪ್ರದಾಯಿಕ, ಆಧುನಿಕ ಹಾಗೂ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಆಧಾರಿತ ಬೋಧನಾ ವ್ಯವಸ್ಥೆ, ಮೌಲ್ಯಮಾಪನ ವ್ಯವಸ್ಥೆ, ಇವ್ಯಾಲ್ಯೂಯೇಷನ್ ಸಿಸ್ಟಮ್, ಬೋಧನಾ ಅಂಶಗಳು, ಬೋಧನೆಯ ವಿಧಗಳು, ಉನ್ನತ ಶಿಕ್ಷಣದಲ್ಲಿ ಆಯ್ಕೆ ಆಧಾರಿತ ಕ್ರೆಡಿಟ್ ವ್ಯವಸ್ಥೆ, choice based credit system, computer ಆಧಾರಿತ ಮೌಲ್ಯಮಾಪನ ವ್ಯವಸ್ಥೆ, ಮೌಲ್ಯಮಾಪನೆಯಲ್ಲಿನ ಅನ್ವೇಷಣೆಗಳು. ಸೊ ಇಂಥದ್ದೆಲ್ಲ ಸಿಲೆಬಸ್ ಅನ್ನ ಇಲ್ಲಿ ಟೀಚಿಂಗ್ ಆಪ್ಟಿಟ್ಯೂಡ್ ಈ ಯೂನಿಟ್ ಅಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ನೆಕ್ಸ್ಟ್ ಬರುವಂತದ್ದು unit 2 research aptitude. Research aptitude ಅಲ್ಲಿ ಏನೆಲ್ಲ ಸಿಲೆಬಸ್ ಅನ್ನ ಇನ್ಕ್ಲೂಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ, research, meaning of research, types of research, characteristics and characteristics of research, positivism and post positivistic approach to research, methods of research. So ಅದರಲ್ಲಿ ಎಕ್ಸ್ಪೆರಿಮೆಂಟಲ್ ರಿಸರ್ಚ್ನ ಬಗ್ಗೆ, ಡಿಸ್ಕ್ರಿಪ್ಟಿವ್ ರಿಸರ್ಚ್ನ ಬಗ್ಗೆ, ಹಿಸ್ಟಾರಿಕಲ್, ಕ್ವಾಲಿಟೇಟಿವ್ ಅಂಡ್ ಕ್ವಾಂಟಿಟೇಟಿವ್ ಮೆಥಡ್ಸ್ಗಳ ಬಗ್ಗೆ ಇಲ್ಲಿ ಪ್ರಶ್ನೆಗಳು ಬರ್ತವೆ. ಹಾಗೆಯೇ ಸ್ಟೆಪ್ಸ್ ಆಫ್ ರಿಸರ್ಚ್, ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು. ಸ್ಟೆಪ್ಸ್ ಆಫ್ ರಿಸರ್ಚ್ಗೆ ಸಂಬಂಧಪಟ್ಟ ಹಾಗೆ ಅಪ್ಲಿಕೇಶನ್ ಟೈಪ್ ಕ್ವಶನ್ಸ್ಗಳು ಪ್ರತಿಯೊಂದು KSET ಪರೀಕ್ಷೆಯಲ್ಲಿ ಕೂಡ ರಿಪೀಟ್ ಆಗಿದ್ದಾವೆ. ಹಾಗೆಯೇ thesis and article writing, format and styles of referencing, application of ICT in research, ಹಾಗೆಯೇ ರಿಸರ್ಚ್ ಎಥಿಕ್ಸ್, ಇದರ ಬಗ್ಗೆ ಈ ಟಾಪಿಕ್ ನ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಈ ಟಾಪಿಕ್ಗೆ ಸಂಬಂಧಪಟ್ಟಾಗೆ ನೀವು ಸಿಲೆಬಸ್ ಅನ್ನ ಕವರ್ ಮಾಡಬೇಕು. ಸೊ ಈ ಸಿಲೆಬಸ್ ನ ಮೇಲೆ ಪ್ರೀವಿಯಸ್ ಇಯರ್ ಅಲ್ಲಿ ಯಾವೆಲ್ಲ ಕ್ವಶನ್ಸ್ ಗಳನ್ನ ಕೇಳಿದ್ದಾರೆ, ಬರೀ KSET ಪರೀಕ್ಷೆ ಮಾತ್ರ ಅಲ್ಲದೆ UGC NET ಪರೀಕ್ಷೆ ಆಗಿರ್ಬೋದು, CSIR NET ಪರೀಕ್ಷೆ ಆಗಿರ್ಬೋದು. ಸೊ ಇದರ ಜನರಲ್ ಪೇಪರ್ ನಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತೇಳಿ ನೋಡ್ಕೊಂಡು ನೀವು ಈ ಯೂನಿಟ್ಗೆ ನೀವು ರೆಡಿ ಆಗಬೇಕಾಗ್ತದೆ. ಹಾಗೇನೆ ಕಾಂಪ್ರಹೆನ್ಷನ್, ಇಲ್ಲಿ ಕಾಂಪ್ರಹೆನ್ಷನ್ ಅಂತ ಹೇಳಿದ್ರೆ ಈ passage of text will be given, question will be asked from the passage to be answered. So ಇಲ್ಲಿ ಒಂದು ಪ್ಯಾಸೇಜ್ ಅನ್ನ ಕೊಡ್ತಾರೆ, ಕಾಂಪ್ರಹೆನ್ಷನ್ ಅನ್ನ ಕೊಡ್ತಾರೆ. ಸೊ ಈ ಒಂದು ಗದ್ಯ ಭಾಗದ ಆಧಾರದ ಮೇಲೆ ಅಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಸರಿಯಾಗಿ ನೀವು ಉತ್ತರವನ್ನ ಬರೀಬೇಕು. ಅಲ್ಲಿ ಕೊಟ್ಟಿರ್ತಕ್ಕಂಥ ಆ ಪ್ಯಾಸೇಜ್ ಅನ್ನ ಓದಿ ಅಲ್ಲಿ ಕೊಟ್ಟಿರ್ತಕ್ಕಂಥ ವಿಷಯವನ್ನ ಸರಿಯಾಗಿ ನೀವು ಗ್ರಹಿಸಿ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕು. ಸೊ ಇದು ತುಂಬಾ ಈಸಿ ಆದಂತಹ ಪಾರ್ಟ್. ಸೊ ಈ ಪಾರ್ಟ್ ಅಲ್ಲಿ ನೀವು 10ಕ್ಕೆ 10 ಅಂಕಗಳನ್ನ ಕೂಡ ಗಳಿಸಬಹುದು, ಯಾವುದೇ ಕ್ವಶನ್ಸ್ ಗಳನ್ನ ನೀವು ರಾಂಗ್ ಮಾಡೋ ಹಾಗಿಲ್ಲ. ಹಾಗೆ ನೆಕ್ಸ್ಟ್ ಯೂನಿಟ್ ಕಮ್ಯುನಿಕೇಶನ್. ಸೊ ಇಲ್ಲಿ ಕಮ್ಯುನಿಕೇಶನ್ ಸಂವಹನಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಸಂವಹನ ಅಂದ್ರೆ ಸಂವಹನದ ಅರ್ಥ, ವಿಧಗಳು ಮತ್ತು ಸಂವಹನದ ಗುಣಲಕ್ಷಣಗಳು, ಪರಿಣಾಮಕಾರಿ ಸಂವಹನ, ಎಫೆಕ್ಟಿವ್ ಕಮ್ಯುನಿಕೇಶನ್.
ಶಾಬ್ದಿಕ ಮತ್ತು ಅಶಾಬ್ದಿಕ ಸಂವಹನ, verbal and non verbal communication, ಅಂತರ್ ಸಂಸ್ಕೃತಿ, ಇಂಟರ್ಕಲ್ಚರ್, ಗುಂಪು ಸಂವಹನ, ಗ್ರೂಪ್ ಕಮ್ಯುನಿಕೇಶನ್, ತರಗತಿ ಸಂವಹನ, ಕ್ಲಾಸ್ ರೂಮ್ ಕಮ್ಯುನಿಕೇಶನ್, ಸಂವಹನದಲ್ಲಿ ಎದುರಾಗುವಂತಹ ಅಡೆತಡೆಗಳು, ಬ್ಯಾರಿಯರ್ಸ್ ಆಫ್ ಕಮ್ಯುನಿಕೇಶನ್, ಸಮಾಜ ಮತ್ತು ಸಮೂಹ ಮಾಧ್ಯಮಗಳು, ಸೊಸೈಟಿ ಅಂಡ್ ಮಾಸ್ ಮೀಡಿಯಾ, ಇದರ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಹಾಗೆಯೇ ಯೂನಿಟ್ 5, ಐದನೇ ಯೂನಿಟ್ ಗಣತೀಯ ತಾರ್ಕಿಕತೆ ಮತ್ತು ಸಾಮರ್ಥ್ಯ. ಇಲ್ಲಿ ನೋಡಿ, ಮ್ಯಾಥಮೆಟಿಕಲ್ ರೀಸನಿಂಗ್ ಅಂಡ್ ಆಪ್ಟಿಟ್ಯೂಡ್. ಇಲ್ಲಿ ಟೈಪ್ಸ್ ಆಫ್ ರೀಸನಿಂಗ್, ರೀಸನಿಂಗ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, ನಂಬರ್ ಸೀರೀಸ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, letter series, codes, relationship, blood ರಿಲೇಶನ್ಶಿಪ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಹಾಗೆಯೇ ಮ್ಯಾಥಮೆಟಿಕಲ್ ಆಪ್ಟಿಟ್ಯೂಡ್ ಅಲ್ಲಿ fraction, time and distance, ratio, proportions and percentage, profit and loss, interest and discounting, averages. So ಈ ಎಲ್ಲ ವಿಚಾರಗಳ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಜನರಲ್ ಮ್ಯಾಥ್ಸ್. ಹಾಗೆ next seventh unit logical reasoning. So ಇಲ್ಲಿ understanding the structure of arguments, structure of categorical propositions, mood and figure, formal and informal fallacies, use of language, connotations and denotations of terms, classical square of opposition. So ಇದರ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಹಾಗೆಯೇ evaluating and distinguishing deductive and inductive reasoning, analogies, Venn ಡಯಾಗ್ರಾಮ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, simple and multiple use for establishing validity of arguments. ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತಹ ಹೇಳಿಕೆಗಳನ್ನು ಕೊಡ್ತಾರೆ, ಅದಕ್ಕೆ ಸಂಬಂಧಪಟ್ಟ ಕಾರಣಗಳನ್ನು ಕೊಡ್ತಾರೆ. ಯಾವ ಹೇಳಿಕೆ ಮತ್ತು ಯಾವ ಕಾರಣಗಳು ಆ ಒಂದು ಕೊಟ್ಟಂತಹ ಪ್ರಶ್ನೆಗೆ ಸರಿಯಾಗ್ತದೆ ಅಂತೇಳಿ ನೀವು ಉತ್ತರವನ್ನು ಬರೀಬೇಕು. ಹಾಗೆಯೇ Indian logic, meaning of knowledge, ಹಾಗೆಯೇ ಪ್ರಮಾಣಸ್, ಪ್ರತ್ಯಕ್ಷ, ಅನುಮಾನ, ಉಪಮಾನ, ಶಬ್ದ, ಅರ್ಥಪತ್ತಿ, ಹಾಗೆಯೇ ಅನುಪಲಬ್ಧಿ. ಸೊ ಇದರ ಬಗ್ಗೆ ಎಲ್ಲ ಪ್ರಶ್ನೆಗಳು ಬರ್ತವೆ. Seventh unit data interpretation. So ಅಲ್ಲಿ ಒಂದು ಕೆಲವೊಂದಿಷ್ಟು ಡಾಟಾಗಳನ್ನ ಕೊಡ್ತಾರೆ. ಪೈ ಚಾರ್ಟ್ ಅನ್ನು ಕೊಡಬಹುದು ಅಥವಾ ಬಾರ್ ಚಾರ್ಟ್ ಅನ್ನು ಕೊಡಬಹುದು. ಅಲ್ಲಿ ಕೊಟ್ಟಿರ್ತಕ್ಕಂಥ ವಿಷಯದ ಆಧಾರದ ಮೇಲೆ, ಡಾಟಾದ ಆಧಾರದ ಮೇಲೆ ಅಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಬರೀಬೇಕಾಗ್ತದೆ. ಸೊ ಇಲ್ಲಿ sources and acquisition and classification of data, quantitative and qualitative data, graphical representation. ಇಲ್ಲಿ ಬಾರ್ ಚಾರ್ಟ್ ಬರ್ಬೋದು, ಹಿಸ್ಟೋಗ್ರಾಮ್ಸ್ ಬರ್ಬೋದು, ಪೈ ಚಾರ್ಟ್ ಬರ್ಬೋದು, ಟೇಬಲ್ ಚಾರ್ಟ್ ಅನ್ನು ಕೊಡ್ಬೋದು, ಲೈನ್ ಚಾರ್ಟ್ ಅನ್ನು ಕೊಡ್ಬೋದು, ಹಾಗೆಯೇ ಮ್ಯಾಪಿಂಗ್ ಆಫ್ ಡಾಟಾ ಇರ್ತದೆ. ಸೊ ಇದರ ಆಧಾರದ ಮೇಲೆ ನೀವು ಡಾಟಾ ಇಂಟರ್ಪ್ರಿಟೇಷನ್ ಅನ್ನು ಮಾಡಬೇಕು. ಡಾಟಾ ಅಂಡ್ ಗವರ್ನೆನ್ಸ್, ಸೊ ಇದರ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಹಾಗೇನೆ ನೆಕ್ಸ್ಟ್ ಏಯ್ತ್ ಯೂನಿಟ್ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, ICT ಅಂತೇಳಿ ಕರಿತೇವೆ, information and communication technology. So ಇಲ್ಲಿ general abbreviations and terminology which is used in ICT. ICTಯಲ್ಲಿ use ಮಾಡುವಂಥ ಕೆಲವೊಂದಿಷ್ಟು ಟರ್ಮ್ಗಳ ಎಬ್ರಿವೇಷನ್ಸ್ಗಳು, ಶಾರ್ಟ್ ಫಾರ್ಮ್ ಅನ್ನು ಕೊಟ್ಟು ಫುಲ್ ಫಾರ್ಮ್ ಅನ್ನ ಕೇಳ್ಬೋದು. ICT, for example ICT ಅಂದ್ರೆ ಏನಂತೇಳಿ, ಇನ್ಫಾರ್ಮೇಷನ್ ಅಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ. ಹಾಗೆಯೇ ICTಯಲ್ಲಿ ಬರುವಂತಹ, ಕಮ್ಯುನಿಕೇಷನ್ ಅಲ್ಲಿ ಬರುವಂತಹ ಕೆಲವೊಂದಿಷ್ಟು ಟರ್ಮ್ಗಳ ಫುಲ್ ಫಾರ್ಮ್ ಅನ್ನು ಕೇಳ್ಬೋದು, ಡೆಫಿನಿಷನ್ ಅನ್ನು ಕೇಳ್ಬೋದು. ಸೊ ಇಂಥದ್ದೆಲ್ಲ ವಿಚಾರಗಳನ್ನ ಈ ಯೂನಿಟ್ ಇಂದ ಕೇಳ್ತಾರೆ. ಹಾಗೆಯೇ basics of internet, intranet, email, audio and video conferencing, ಸಂವಹನಕ್ಕೆ ಬಳಸುವಂತಹ ವಿವಿಧ ಮಾಧ್ಯಮಗಳಾಗಿರುವಂತಹ ಇಂಟರ್ನೆಟ್, ಇಂಟ್ರಾನೆಟ್, ಇಮೇಲ್ ಸಂವಹನ, ಆಡಿಯೋ ಅಂಡ್ ವಿಡಿಯೋ ಕಾನ್ಫರೆನ್ಸಿಂಗ್, ಇದರ ಬಗ್ಗೆ ಕೂಡ ಪ್ರಶ್ನೆಗಳು ಬರ್ತವೆ. ಹಾಗೆಯೇ digital initiatives in higher education, ಉನ್ನತ ಶಿಕ್ಷಣದಲ್ಲಿ ಇತ್ತೀಚೆಗೆ ಆಗಿರುವಂತಹ ಡಿಜಿಟಲ್ ಉಪಕ್ರಮಗಳು ಹಾಗೂ ಇದರಲ್ಲಿ ಆಗಿರುವಂತಹ ಸುಧಾರಣೆಗಳ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಮಾಹಿತಿ ಮತ್ತು ತಂತ್ರಜ್ಞಾನ ಮತ್ತು ಆಡಳಿತ, ಇದರ ಬಗ್ಗೆ ಕೂಡ ಪ್ರಶ್ನೆಗಳು ಬರ್ತವೆ, ICT and governance. ಹಾಗೆಯೇ next ninth unit, people development and environment. So ಈ ಒಂದು ಯೂನಿಟ್ ಅನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಪರಿಸರ ಮತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು, ಸಹಸ್ರಮಾನದ ಅಭಿವೃದ್ಧಿ ಮತ್ತು ಸುಸ್ಥಿರ ಅಭಿವೃದ್ಧಿಯ ಉದ್ದೇಶಗಳು, development and environment, millennium development and sustainable development goals. So ಇಲ್ಲಿ ಗಮನಿಸಬೇಕು, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಥವಾ SDGsಗಳ ಬಗ್ಗೆ ಪ್ರತಿಯೊಂದು KSET ಪರೀಕ್ಷೆಯಲ್ಲಿ ಕೂಡ ಪ್ರಶ್ನೆಗಳು ಬರ್ತವೆ. ಸೊ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಲ್ಲಿ ಬರುವಂತಹ ಒಟ್ಟು 17 ಗೋಲ್ಸ್ಗಳ ಬಗ್ಗೆ ನಿಮಗೆ ಸರಿಯಾಗಿ ತಿಳಿದಿರಬೇಕು. ಸೊ ಮೊದಲ ಗೋಲ್ ಏನು ಹೇಳ್ತದೆ, ಸೆಕೆಂಡ್ ಗೋಲ್ ಏನು ಹೇಳ್ತದೆ, ಅಪ್ ಟು 17th goal. So ಏನೆಲ್ಲ ವಿಷಯಗಳನ್ನ ಈ SDG ಗೋಲ್ಸ್ಗಳ ವ್ಯಾಪ್ತಿಯಲ್ಲಿ ತಂದಿದ್ದಾರೆ ಎಲ್ಲವನ್ನು ಕೂಡ ನೀವು ನೋಡ್ಕೊಳ್ಬೇಕು. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಅಲ್ಲಿ ರಿಪೀಟ್ ಆಗ್ತವೆ. ಹಾಗೆಯೇ ಮಾನವ ಮತ್ತು ಪರಿಸರ ಅಂತರ್ಕ್ರಿಯೆಗಳು ಅಂದ್ರೆ human and environmental interactions, anthropogenic activities and their impacts on environment, ಮಾನವಜನ್ಯ ಚಟುವಟಿಕೆಗಳು ಮತ್ತು ಅದರಿಂದ ಪರಿಸರದ ಮೇಲಾಗುವಂತಹ ಪರಿಣಾಮಗಳು, ಪರಿಸರ ಸಮಸ್ಯೆಗಳು, ಅದು ಸ್ಥಳೀಯ ಸಮಸ್ಯೆ ಆಗಿರ್ಬೋದು, ಪ್ರಾದೇಶಿಕವಾಗಿರುವಂತಹ ಸಮಸ್ಯೆ ಆಗಿರ್ಬೋದು, ಜಾಗತಿಕವಾಗಿರುವಂತಹ ಸಮಸ್ಯೆ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಶಬ್ದದ ಮಾಲಿನ್ಯ, ತ್ಯಾಜ್ಯಗಳು, ಘನ, ದ್ರವ, ಜೈವಿಕ, ವೈದ್ಯಕೀಯ ಹಾಗೂ ಹಾನಿಕಾರಕ ತ್ಯಾಜ್ಯಗಳು, ವಿದ್ಯುನ್ಮಾನ ತ್ಯಾಜ್ಯಗಳು, ಜಾಗತಿಕ ತಾಪಮಾನ ಬದಲಾವಣೆ ಮತ್ತು ಅದರ ಸಾಮಾಜಿಕ ಮತ್ತು ಆರ್ಥಿಕ ಮತ್ತು ರಾಜಕೀಯ ಆಯಾಮಗಳು ಮತ್ತು ಪರಿಣಾಮಗಳು, ಇದರ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಹಾಗೆಯೇ ಮಾನವನ ಆರೋಗ್ಯದ ಮೇಲೆ ಮಲಿನಕಾರಕಗಳ ಪರಿಣಾಮಗಳು, ನೈಸರ್ಗಿಕ ಶಕ್ತಿಯ ಸಂಪನ್ಮೂಲಗಳು, ಫಾರ್ ಎಕ್ಸಾಂಪಲ್ ಸೌರಶಕ್ತಿ, ಪವನಶಕ್ತಿ, ಭೂಶಕ್ತಿ ಮತ್ತು ಜಲಶಕ್ತಿಯ ಆಕಾರಗಳು, ಭೂಶಾಖ ಶಕ್ತಿ, ಜಿಯೋಥರ್ಮಲ್ ಎನರ್ಜಿ, ಜೀವರಾಶಿ, ಬಯೋಮಾಸ್ ಫ್ಯೂಯಲ್ ಅಂತ ಹೇಳಿ ಕರಿತೇವೆ. ಹಾಗೆಯೇ ಅಣುಶಕ್ತಿ, ನ್ಯೂಕ್ಲಿಯರ್ ಫ್ಯೂಯಲ್ ಹಾಗೂ ಅರಣ್ಯಗಳು, ಇದರ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಹಾಗೆಯೇ ನೈಸರ್ಗಿಕ ಅಪಾಯಗಳು ಮತ್ತು ದುರಂತಗಳು, ಹಾಗೆಯೇ ಅದನ್ನು ತಡೆಗಟ್ಟುವಂತಹ ತಂತ್ರಗಳು, ಇದರ ಬಗ್ಗೆ ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಹಾಗೆಯೇ ಪರಿಸರ ಸಂರಕ್ಷಣಾ ಕಾಯ್ದೆ 1986, ಇದರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬಂದಿದ್ದಾವೆ. ಪ್ರತಿಯೊಂದು KSET ಪರೀಕ್ಷೆಯಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇದ್ದೇ ಇರ್ತವೆ. ತಾಪಮಾನ ಬದಲಾವಣೆಗಳಿಗೆ ರಾಷ್ಟ್ರೀಯ ತಂತ್ರಗಳು, ಅಂತಾರಾಷ್ಟ್ರೀಯ ಒಪ್ಪಂದಗಳು. ಸೊ ಇದು ಪ್ರಮುಖವಾಗಿರುವಂಥದ್ದು. ಅಂತಾರಾಷ್ಟ್ರೀಯ ಒಪ್ಪಂದಗಳ ಬಗ್ಗೆ ಎವ್ರಿ KSET exam ಅಲ್ಲಿ ಕೂಡ ಪ್ರಶ್ನೆಗಳು ಬಂದಿದ್ದಾವೆ. ಅದು ಕ್ಯೋಟೋ ಪ್ರೋಟೋಕಾಲ್ ಆಗಿರ್ಬೋದು, ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಆಗಿರ್ಬೋದು, ರಿಯೋ ಡಿ ಜನರು ಸಮ್ಮೇಳನ ಆಗಿರ್ಬೋದು, ಜೈವಿಕ ವೈವಿಧ್ಯತೆಯ ಸಮಾವೇಶಗಳು, ಬಯೋಡೈವರ್ಸಿಟಿ ಕನ್ವೆನ್ಷನ್ಸ್ಗಳಾಗಿರ್ಬೋದು, ಹಾಗೆಯೇ ಇಲ್ಲಿ ಕೊಟ್ಟಿರುವಂತಹ ಪ್ಯಾರಿಸ್ ಒಪ್ಪಂದ, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ. ಸೊ ಇದರ ಬಗ್ಗೆ ಕೂಡ ಪ್ರಶ್ನೆಗಳು ಬರ್ತವೆ. ಪ್ರಮುಖವಾಗಿ ಅಂತಾರಾಷ್ಟ್ರೀಯ ಪರಿಸರಕ್ಕೆ ಸಂಬಂಧಪಟ್ಟಂತ ಒಪ್ಪಂದಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀವು ನೋಡಿರಬೇಕು. ಹಾಗೆಯೇ ನೆಕ್ಸ್ಟ್ ಲಾಸ್ಟ್ ಯೂನಿಟ್ 10ನೇ ಯೂನಿಟ್ ಅಲ್ಲಿ ಉನ್ನತ ಶಿಕ್ಷಣ ವ್ಯವಸ್ಥೆ, ಹೈಯರ್ ಎಜುಕೇಶನ್ ಸಿಸ್ಟಮ್ನ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಸೊ ಇಲ್ಲಿ ಯಾವ್ದೆಲ್ಲ ಟಾಪಿಕ್ಗಳನ್ನು ಇನ್ಕ್ಲೂಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ, institutions of higher learning and education in ancient India, ಅಂದ್ರೆ ಪ್ರಾಚೀನ ಕಾಲದಲ್ಲಿ ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಇತ್ತು, ಹಾಗೆಯೇ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಉನ್ನತ ಶಿಕ್ಷಣದಲ್ಲಿ ಆದಂತಹ ಬದಲಾವಣೆಗಳು ಮತ್ತು ಸಂಶೋಧನೆಗಳ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಹಾಗೆಯೇ ಭಾರತದಲ್ಲಿ ದೃಷ್ಟಿಕೋನ, ಸಾಂಪ್ರದಾಯಿಕ ಮತ್ತು ಅಸಾಂಪ್ರದಾಯಿಕ ಕಲಿಕಾ ಕಾರ್ಯಕ್ರಮಗಳು, oriental convention and non conventional learning programs in India, ಹಾಗೆಯೇ professional, technical and skill based education, value education and environmental education, policies, governance and administration. So ಇದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು, ಔದ್ಯೋಗಿಕ, ತಾಂತ್ರಿಕ ಮತ್ತು ಕೌಶಲ್ಯಾಧಾರಿತ ಶಿಕ್ಷಣ, ಭಾರತದಲ್ಲಿ ದೃಷ್ಟಿಕೋನ, ಸಾಂಪ್ರದಾಯಿಕ ಮತ್ತು ಅಸಾಂಪ್ರದಾಯಿಕ ಕಲಿಕಾ ಕಾರ್ಯಕ್ರಮಗಳು, ಮೌಲ್ಯ ಶಿಕ್ಷಣ, ವ್ಯಾಲ್ಯೂ ಎಜುಕೇಶನ್ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು, ಪರಿಸರ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು, ಹಾಗೆಯೇ ಆಡಳಿತ ಮತ್ತು ನೀತಿಗಳು. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಉನ್ನತ ಶಿಕ್ಷಣ ವ್ಯವಸ್ಥೆ ಈ ಒಂದು ಯೂನಿಟ್ನ ಮೇಲೆ ನಿಮಗೆ ಬರ್ತವೆ. ಸೊ ಇಷ್ಟೆಲ್ಲ ಸಿಲೆಬಸ್ ಅನ್ನ ಈ ಒಂದು ಟಾಪಿಕ್ ನಲ್ಲಿ ಇಟ್ಟಿದ್ದಾರೆ. ಸೊ ಈ ಒಂದು ಸಿಲೆಬಸ್ನ ಕಾಪಿಯನ್ನು ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಪಡಿಬಹುದು. ಸೊ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಸೊ ನಮ್ಮ ಟೆಲಿಗ್ರಾಮ್ ಚಾನಲ್ ಅನ್ನು ನೀವು ಫ್ರೀ ಆಫ್ ಕಾಸ್ಟ್ ಜಾಯಿನ್ ಆಗ್ಬೋದು. ಸೊ ಏನೇ ಕಂಟೆಂಟ್ಗಳು KSET ಪರೀಕ್ಷೆಗೆ ಸಂಬಂಧಪಟ್ಟಾಗಿದ್ರು ಕೂಡ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ನಾವು ಅಪ್ಲೋಡ್ ಮಾಡ್ತೇವೆ. ಅದನ್ನ ನೀವು ಫ್ರೀ ಆಫ್ ಕಾಸ್ಟ್ ಪಡಿಬಹುದು.
ಸೊ ಇಷ್ಟು ಸಿಲೆಬಸ್ ಅನ್ನು KSET ನ ಜನರಲ್ ಪೇಪರ್ನಲ್ಲಿ ಇಟ್ಟಿದ್ದಾರೆ. ಸೊ ನೀವು ಸಿಲೆಬಸ್ ಅನ್ನು ಒಂದ್ಸಲ ಕರೆಕ್ಟ್ ಆಗಿ ಅದಕ್ಕೆ ಸಂಬಂಧಪಟ್ಟಾಗಿರುವಂತಹ ಸ್ಟಡಿ ಮೆಟೀರಿಯಲ್ಗಳನ್ನ ನೀವು ಹೊಂದಾಣಿಕೆ ಮಾಡಿಕೊಂಡು ನೀವು ನಿಮ್ಮ ಸ್ಟಡಿಯನ್ನ ಪ್ರಾರಂಭ ಮಾಡಬೇಕಾಗ್ತದೆ. ಸೊ ಇನ್ನು ಸರಿಸುಮಾರು 1-1.5 ತಿಂಗಳ ಸಮಯಾವಕಾಶ ಇದೆ. ಸೊ ಈ ಒಂದು ಸಮಯಾವಕಾಶವನ್ನು ನೀವು ಸದುಪಯೋಗ ಮಾಡಿಕೊಂಡ್ರೆ ಖಂಡಿತವಾಗಿ ಕೂಡ KSET ಪರೀಕ್ಷೆಯಲ್ಲಿ ನೀವು ಕ್ವಾಲಿಫೈ ಆಗ್ಬೋದು, ಎಲಿಜಿಬಿಲಿಟಿಯನ್ನ ಗಳಿಸಬಹುದು ಅಂತ ಹೇಳ್ತಾ, ಸೊ ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು. ಸೊ ನಾವು KSET ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿಡಿಯೋಗಳನ್ನ ಕಳೆದ ವರ್ಷವೇ ಮಾಡಿದ್ದೇವೆ. ಟಾಪಿಕ್ ವೈಸ್ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡಿದ್ದೇವೆ. ಹಾಗೆಯೇ ಕಳೆದ 10 ವರ್ಷಗಳ KSET ಪರೀಕ್ಷೆಯ ಜನರಲ್ ಪೇಪರ್ನ ಕ್ವಶನ್ ಪೇಪರ್ ಅನ್ನು ನಾವು ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಸಾಲ್ವ್ ಮಾಡಿ ಅಪ್ಲೋಡ್ ಮಾಡಿದ್ದೇವೆ. ಸೊ ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ಕೂಡ ನಮ್ಮ ಚಾನಲ್ ಇದೆ. ನೀವು KSET 2024 ಅಥವಾ KSET ಅಂತ ಹೇಳಿರುವಂತಹ ಒಂದು ಪ್ಲೇ ಲಿಸ್ಟ್ಗೆ ಹೋಗಿ ನೀವು ಅಲ್ಲಿ ಸಂಬಂಧಪಟ್ಟಂತ ಟಾಪಿಕ್ಗೆ ಸಂಬಂಧಪಟ್ಟಾಗೆ ನೀವು ವಿಡಿಯೋಗಳನ್ನ ನೋಡಬಹುದು. ಎಲ್ಲವೂ ಕೂಡ ಫ್ರೀ ಆಫ್ ಕಾಸ್ಟ್ ಆಗಿ ನಿಮಗೆ ಸಿಗುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ನಾವು ಮುಂದಕ್ಕೆ ಇರುವಂತ ಅವೈಲೇಬಲ್ ಇರುವಂತ ಸ್ಟಡಿ ಮೆಟೀರಿಯಲ್ಗಳನ್ನ ಅಪ್ಲೋಡ್ ಮಾಡ್ಲಿಕ್ಕಿದ್ದೇವೆ. ನೀವು ಅದನ್ನು ಕೂಡ ಪಡ್ಕೊಳ್ಬಹುದು. ಸೊ ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಮೆಂಟ್ ಅನ್ನು ಮಾಡ್ಬೋದು. Thank you, ನಮಸ್ತೆ.